ನೋಡಿ, ಇಲ್ಲಿ ಇರ್ತಕ್ಕಂಥ ತಾಯಿ ಇದು ಬಂದು ರಾಮನಗರ ಜಿಲ್ಲೆ Kanakapura Taluk ಸಾತ್ನೂರು ಹೋಬಳಿ ಕಬ್ಬಾಳ ಬೆಟ್ಟದ ಮೇಲೆ ಇರ್ತಕ್ಕಂಥ ಕಬ್ಬಾಳಮ್ಮನವರ ಮೂಲ ಶಿಲೆ ಇದು. ಇಡೀ ಬೆಟ್ಟ ನಾವು ಹತ್ತಿರುವಂತ ಇಡೀ ಬೆಟ್ಟ ಬಂದು 3200 ಅಡಿ, 1080 ಮೀಟರ್, 1.5 ಕಿಲೋಮೀಟರ್ ಮೇಲಿರ್ತಕ್ಕಂಥ ತಾಯಿ ಇದು. ಕ್ರಿಸ್ತಶಕ 9ನೇ ಶತಮಾನದಲ್ಲಿ ಚೋಳ ರಾಜ ತೆಮಿಳಿಯನ್ಸು ಅವ್ರ ಆಳ್ವಿಕೆ ನಡೆಸ್ತಿರ್ಬೇಕಾದ್ರೆ ಕಬ್ಬಾಳಮ್ಮನವ್ರನ್ನ ಆರಾಧನೆ ಮಾಡ್ತಿದ್ರು ಪ್ರತೀತವಾಗಿ. ಅಮ್ಮ ಮತ್ತೆ ಶಿವ ಎರಡು ಇಲ್ಲಿ ಬೆಟ್ಟದ ಮೇಲೆ ನಿರ್ಮಾಣಗೊಂಡಿದೆ. ಈ ಬೆಟ್ಟ ಹತ್ತುವಂತದ್ದು ವಿಶೇಷ ಶಕ್ತಿ ಏನಂದ್ರೆ, ಬೆಟ್ಟದ ಬೆಟ್ಲುಗಳು 3000 ಮೆಟ್ಲುಗಳನ್ನ ಒಳಗೊಂಡಿದೆ. ಅದರಲ್ಲಿ ಅರ್ಧ ಬೆಟ್ಟ ಮಾತ್ರ ಮೆಟ್ಲುಗಳಿದೆ. ಅರ್ಧದ ಮೇಲೆ ಬಂದು ಅಮ್ಮ ಒಂದು ಪರೀಕ್ಷೆ ಒಳಗಾಗ್ತಾಳೆ. ಆಗಲ್ಲ ಹೊರಟೋಗ್ತೀವಿ ಅನ್ನೋ ಎಷ್ಟೋ ಜನ ಅಮ್ಮನ ಹೆಸರು ಹೇಳ್ಕೊಂಡು ಈ ಬೆಟ್ಟಗಳನ್ನ ಹತ್ತಾ ಹೋಗ್ತಾರೆ. ಈ ಬೆಟ್ಟದ ಮೇಲೆ ಹೆಜ್ಜೆ ಇಟ್ಟ ತಕ್ಷಣ ಅಮ್ಮನ ಶಕ್ತಿಯಿಂದ ಸುಸ್ತು, ಕೈಕಾಲು ನೋವೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಮೂಲತಃ 924ನೇ ಇಸ್ವಿಲಿ ಅಮ್ಮ ತೆಮಿಳಿಯನ್ಸ್ ಮನೆ ದೇವರಾಗಿರ್ತಾಳೆ. ಅಮ್ಮನ ಕರಿಮಾರಿಯಮ್ಮ ಅನ್ನೋ ಹೆಸರಲ್ಲಿ ಪೂಜೆ ಮಾಡ್ತಾ ಹೋಗ್ತಾರೆ.